ರ್ಯಾಕ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಕನ್ನಡದಲ್ಲಿ ಪ್ರಚಲಿತ ವಿದ್ಯಮಾನಗಳ ಎಂಸಿಕ್ಯೂ ಪ್ರಶ್ನೆಗಳು ಮತ್ತು ಸಂಕ್ಷಿಪ್ತ ವಿವರಣೆ. ಒಂದು. ದಕ್ಷಿಣ ಭಾರತದ ಏಕೈಕ ಐಷಾರಾಮಿ ರೈಲು ಸೇವೆ ಯಾವುದು? ಎ. ವಂದೇ ಭಾರತ, ಬಿ. ಭಾರತ್ ಗೌರವ್ ರೈಲುಗಳು, C. The Golden Chariot, D. Deccan Odyssey. Uttara the golden chariot. ಸಂಕ್ಷಿಪ್ತ ವಿವರಣೆ: ಗೋಲ್ಡನ್ ಚಾರಿಯೇಟ್ ರೈಲು ಸೇವೆಗಳು ಎರಡು ಸಾವಿರದ ಹದಿನೆಂಟರಿಂದ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದು, ಅದನ್ನು ಮರುಚಾಲನೆಗೊಳಿಸಲಾಗಿದೆ. ಈ ರೈಲಿನ ಮಾಲೀಕತ್ವವನ್ನು ಶೇಕಡ ಪಾಯಿಂಟ್ ಐದು ಸೊನ್ನೆ ಭಾರತೀಯ ರೈಲ್ವೆ, ಶೇಕಡ ಪಾಯಿಂಟ್ ಎರಡು ಐದು ಪ್ರವಾಸೋದ್ಯಮ ಸಚಿವಾಲಯ ಭಾರತ ಸರ್ಕಾರ ಹಾಗೂ ಕೆಎಸ್ಟಿಡಿಸಿಯ ಶೇಕಡ ಪಾಯಿಂಟ್ ಎರಡು ಐದರಷ್ಟು ಷೇರುಗಳ ಮೂಲಕ ರಾಜ್ಯ ಸರ್ಕಾರ ಹೊಂದಿದೆ. ರೈಲಿನ ಒಳಾಂಗಣವನ್ನು ಕಲಾತ್ಮಕವಾಗಿ ನಿರ್ಮಿಸಲಾಗಿದೆ. ಎರಡು. ಕರ್ನಾಟಕದ ಮುದ್ರಣ ನಗರಿ ಅಥವಾ ಮುದ್ರಣ ಕಾಶಿ ಯಾವುದು? A. Haveri, B. Bidar, C. Gadag, D. Hassan. ಉತ್ತರ ಗದಗ. ಸಂಕ್ಷಿಪ್ತ ವಿವರಣೆ: ಗದಗ ನಗರವು ಭಾರತದ ಕರ್ನಾಟಕ ರಾಜ್ಯದಲ್ಲಿದೆ. ಇದು ಗದಗ ಜಿಲ್ಲೆಯ ಆಡಳಿತ ಕೇಂದ್ರವಾಗಿದೆ. ಗದಗ ಮತ್ತು ಅದರ ಅವಳಿ ನಗರ ಬೆಟಗೇರಿ ಒಂದು ಸಂಯೋಜಿತ ನಗರ ಆಡಳಿತವನ್ನು ಹೊಂದಿದೆ. ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮಿಕ ಮತ್ತು ಉದ್ಯಮದ ಕ್ಷೇತ್ರಗಳಲ್ಲಿ ಗದಗ ತನ್ನದೇ ಆದ ಪರಂಪರೆಯನ್ನು ಹೊಂದಿದೆ. ಇದು ಹಸಿರು ಪ್ರದೇಶದ ಪ್ರವಾಸಿ ಸ್ಥಳವಾಗಿದೆ ಮತ್ತು ಅನೇಕ ಪ್ರಕೃತಿ ಪ್ರೇಮಿಗಳು ಭೇಟಿ ನೀಡುತ್ತಾರೆ. ಉತ್ತರ ಗಡಿಯಲ್ಲಿ ಮಲಪ್ರಭಾ ಮತ್ತು ದಕ್ಷಿಣ ಗಡಿ ತುಂಗಭದ್ರದಲ್ಲಿ ಹರಿಯುತ್ತದೆ. ಆದ್ದರಿಂದ ಗದುಗಿಗೆ ಮುದ್ರಣ ಕಾಶಿ ಎಂದು ಹೆಸರು ಬಂದಿದೆ. ಮೂರು. ಯಾವ ರಾಜ್ಯದಲ್ಲಿ ಶಿಗೋ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಅನ್ನು ಆಚರಿಸಲಾಗಿದೆ? A. Karnataka, B. Haryana, C. Punjab, D. Goa. ಉತ್ತರ ಗೋವಾ. ಸಂಕ್ಷಿಪ್ತ ವಿವರಣೆ: ಶಿಗೋತ್ಸವದ ಮೆರವಣಿಗೆಯು ತನ್ನ ಮಾರ್ಗವನ್ನು ತೆಗೆದುಕೊಳ್ಳುವ ಪ್ರತಿಯೊಂದು ಸ್ಥಳವು ಹಬ್ಬಕ್ಕೆ ಸಂಬಂಧಿಸಿದ ಅದರ ವಿಶಿಷ್ಟ ಪದ್ಧತಿಗಳು ಮತ್ತು ಸಂಪ್ರದಾಯಗಳನ್ನು ಮುಂದಿಡುತ್ತದೆ. ಶಿಗೋತ್ಸವದ ಪ್ರತಿಯೊಂದು ಅಂಶವೂ ಗೋವಾಗಳ ಜೀವನ ಮತ್ತು ಸಂಪ್ರದಾಯಗಳ ಒಂದು ನೋಟವನ್ನು ನೀಡುತ್ತದೆ ಮತ್ತು ಪ್ರವಾಸಿಗರು ಸ್ಥಳೀಯರೊಂದಿಗೆ ಸಂವಹನ ನಡೆಸಲು, ಶ್ರೀಮಂತ ಸಾಂಸ್ಕೃತಿಕ ಉತ್ಸವಗಳಿಗೆ ಸಾಕ್ಷಿಯಾಗಲು ಮತ್ತು ಗೋವಾದ ಅವರ ತಿಳುವಳಿಕೆಯನ್ನು ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ. ಪ್ರತಿ ಪ್ರವಾಸವು ನಿಜವಾದ ಶ್ರೀಮಂತ ಅನುಭವವನ್ನು ನೀಡುತ್ತದೆ.
ನಾಲ್ಕು. ಪ್ರಪಂಚದಲ್ಲಿ ಇಲ್ಲಿಯವರೆಗೂ ಒಂದೇ ಒಂದು ಹನಿ ಮಳೆಯೂ ಬೀಳದ ಹಳ್ಳಿ ಯಾವುದು? ಎ. ಉತ್ತರ ಕನ್ನಡ, ಬಿ. ಅಲ್ಹುಡ್ಡೆಬ್, ಸಿ. ಕೇರಳ, ಡಿ. ತೆಲಂಗಾಣ. ಉತ್ತರ ಅಲ್ಹುತೈಬ್. ಸಂಕ್ಷಿಪ್ತ ವಿವರಣೆ: ಈ ಗ್ರಾಮವನ್ನು ಅಲ್ಹುತ್ತೈಬ್ ಅಥವಾ ಅಲ್ ಮುಕ್ರಾಮ ಗ್ರಾಮ ಎಂದು ಕರೆಯುತ್ತಾರೆ. ಈ ಗ್ರಾಮದಲ್ಲಿ ಮಳೆ ಬಾರದಿದ್ದರೂ ಇಲ್ಲಿನ ಪ್ರಕೃತಿ ಸೌಂದರ್ಯವೇ ವಿಶಿಷ್ಟ. ಮೋಡಗಳ ಮೇಲೆ ನೆಲೆಗೊಂಡಿರುವ ಇಲ್ಲಿನ ನೋಟವು ತುಂಬಾ ವಿಶೇಷವಾಗಿದೆ. ಇದು ಪ್ರವಾಸಿಗರಿಗೆ ತುಂಬಾ ಇಷ್ಟವಾಗಿದೆ. ಈ ಗ್ರಾಮವು ಸಾಕಷ್ಟು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಅಲ್ ಹುತ್ರೈಬ್ ಗ್ರಾಮವು ನೆಲದಿಂದ ಮೂರು ಸಾವಿರದ ಇನ್ನೂರು ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಮಳೆಯಾಗದಿರಲು ಕಾರಣವೇನೆಂದರೆ ಈ ಗ್ರಾಮವು ಮೋಡಗಳ ಮೇಲೆ ನೆಲೆಸಿದೆ. ಹಳ್ಳಿಯ ಕೆಳಗೆ ಮಳೆ ಮೋಡಗಳು ಉಂಟಾಗುತ್ತವೆ ಮತ್ತು ಅಲ್ಲಿ ಮಳೆಯಾಗುತ್ತದೆ. ಐದು. ಪ್ರತಿವರ್ಷ ವಿಶ್ವ ಅಂಗವಿಕಲರ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಎ. ಡಿಸೆಂಬರ್ ಮೂರು, ಬಿ. ಡಿಸೆಂಬರ್ ಎಂಟು, ಸಿ. ಡಿಸೆಂಬರ್ ಐದು, ಡಿ. ಡಿಸೆಂಬರ್ ಏಳು. ಉತ್ತರ ಡಿಸೆಂಬರ್ ಮೂರು. ಸಂಕ್ಷಿಪ್ತ ವಿವರಣೆ: ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡು ರಿಂದ ವಿಶ್ವಸಂಸ್ಥೆಯಿಂದ ಉತ್ತೇಜಿಸಲ್ಪಟ್ಟ ಅಂತರರಾಷ್ಟ್ರೀಯ ಆಚರಣೆಯಾಗಿದೆ. ಇದು ದಿನದ ಆಚರಣೆಯು ಅಂಗವೈಕಲ್ಯ ಸಮಸ್ಯೆಗಳ ತಿಳುವಳಿಕೆಯನ್ನು ಉತ್ತೇಜಿಸಲು ಮತ್ತು ವಿಕಲಾಂಗ ವ್ಯಕ್ತಿಗಳ ಘನತೆ, ಹಕ್ಕುಗಳು ಮತ್ತು ಯೋಗಕ್ಷೇಮಕ್ಕಾಗಿ ಬೆಂಬಲವನ್ನು ಸಜ್ಜುಗೊಳಿಸುವ ಗುರಿಯನ್ನು ಹೊಂದಿದೆ. WHO ಪ್ರತಿ ವರ್ಷ ಈ ದಿನವನ್ನು ಆಚರಿಸಲು ಅನ್ಗೆ ಸೇರುತ್ತದೆ, ಅಂಗವಿಕಲರ ಹಕ್ಕುಗಳನ್ನು ಭದ್ರಪಡಿಸುವ ಪ್ರಾಮುಖ್ಯತೆಯನ್ನು ಬಲಪಡಿಸುತ್ತದೆ. ಆರು. ಹಾಪ್ಮನ್ ಕಪ್ ಯಾವ ಆಟಕ್ಕೆ ಸಂಬಂಧಿಸಿದೆ? A. Volleyball, B. Tennis, C. Basketball, D. Badminton. ಉತ್ತರ ಟೆನಿಸ್. ಸಂಕ್ಷಿಪ್ತ ವಿವರಣೆ: ಹಾಪ್ಮನ್ ಕಪ್ ಒಂದು ಅಂತಾರಾಷ್ಟ್ರೀಯ ಟೆನಿಸ್ ಪಂದ್ಯಾವಳಿಯಾಗಿದ್ದು, ಇದು ದೇಶ ದೇಶದ ಆಧಾರದ ಮೇಲೆ ಮಿಶ್ರ ಲಿಂಗ ತಂಡಗಳನ್ನು ಆಡುತ್ತದೆ. ಇದನ್ನು ಮೊದಲು ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ರಿಂದ ಎರಡು ಸಾವಿರದ ಹತ್ತೊಂಬತ್ತು ರವರೆಗೆ ಪ್ರತಿ ವರ್ಷ ಪಶ್ಚಿಮ ಆಸ್ಟ್ರೇಲಿಯಾದ ಪರ್ತ್ರಲ್ಲಿ ನಡೆಸಲಾಯಿತು, ಇಂಡೋರ್ ಹಾರ್ಡ್ ಕೋರ್ಟ್ನಲ್ಲಿ ಆಡಲಾಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕ್ಯಾಲೆಂಡರ್ನಲ್ಲಿ ಈಗ ನಿಷ್ಕ್ರಿಯವಾಗಿರುವ ಎಟಿಪಿ ಕಪ್ನಿಂದ ಬದಲಾಯಿಸಲಾಯಿತು. ಏಳು. ವಿಶ್ವದ ಅತಿದೊಡ್ಡ ಸಮುದ್ರ ಗಡಿಯನ್ನು ಹೊಂದಿರುವ ದೇಶ ಯಾವುದು? A. Bharat, B. China, C. France, D. Canada. ಉತ್ತರ ಕೆನಡಾ. ಸಂಕ್ಷಿಪ್ತ ವಿವರಣೆ: ಕೆನಡಾ ಉತ್ತರ ಅಮೆರಿಕದಲ್ಲಿರುವ ಒಂದು ದೇಶ. ಇದರ ಹತ್ತು ಪ್ರಾಂತ್ಯಗಳು ಮತ್ತು ಮೂರು ಪ್ರಾಂತ್ಯಗಳು ಅಟಾಂಟಿಕ್ ಸಾಗರದಿಂದ ಪೆಸಿಫಿಕ್ ಮಹಾಸಾಗರದವರೆಗೆ ಮತ್ತು ಉತ್ತರಕ್ಕೆ ಆರ್ಕ್ಟಿಕ್ ಮಹಾಸಾಗರದವರೆಗೆ ವಿಸ್ತರಿಸುತ್ತವೆ. ಇದು ವಿಶ್ವದ ಅತಿ ಉದ್ದದ ಕರಾವಳಿಯೊಂದಿಗೆ ಒಟ್ಟು ವಿಸ್ತೀರ್ಣದಲ್ಲಿ ವಿಶ್ವದ ಎರಡನೇ ಅತಿದೊಡ್ಡ ದೇಶವಾಗಿದೆ.
ಎಂಟು. ಡಿಸೆಂಬರ್ ಹನ್ನೊಂದು ರಂದು ಯಾವ ದಿನ ಆಚರಿಸಲಾಗುತ್ತದೆ? ಎ. ಯುನಿಸೆಫ್ ದಿನ, ಬಿ. ಮಾನವ ಹಕ್ಕುಗಳ ದಿನ, ಸಿ. ಬೋಧಿ ದಿನ, ಡಿ. ವಿಶ್ವ ಮಣ್ಣಿನ ದಿನ. ಉತ್ತರ ಯುನಿಸೆಫ್ ದಿನ. ಸಂಕ್ಷಿಪ್ತ ವಿವರಣೆ: ಡಿಸೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ನಲವತ್ತಾರು ರಂದು ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಮತ್ತು ಲುಡ್ರಿಕ್ ರಾಟ್ಜೆನ್ ಯುನಿಸೆಫ್ ಅನ್ನು ಸ್ಥಾಪಿಸಿದರು. ಯುನಿಸೆಫ್ ಸಂಸ್ಥಾಪನಾ ದಿನವು ಮಕ್ಕಳ ಆರೋಗ್ಯ, ಪೋಷಣೆ, ಶಿಕ್ಷಣ ಮತ್ತು ಶೋಷಣೆ ಮತ್ತು ಹಿಂಸಾಚಾರದಿಂದ ರಕ್ಷಣೆಯನ್ನು ಉತ್ತೇಜಿಸಲು ಯುನಿಸೆಫ್ನ ಕೆಲಸಕ್ಕೆ ಒತ್ತು ನೀಡುವುದರ ಜೊತೆಗೆ ಮಕ್ಕಳ ಯೋಗಕ್ಷೇಮಕ್ಕೆ ಸಂಸ್ಥೆಯ ನಿರಂತರ ಸಮರ್ಪಣೆಯ ಜ್ಞಾಪನೆಯಾಗಿ ಉದ್ದೇಶಿಸಲಾಗಿದೆ. ಒಂಬತ್ತು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಹಿಂದಿಯಲ್ಲಿ ಭಾಷಣ ಮಾಡಿದ ಭಾರತೀಯ ಯಾರು? A. Swami Vivekananda, B. Manmohan Singh, C. S M Krishna, D. Atal Bihari Vajpayee. ಉತ್ತರ ಅಟಲ್ ಬಿಹಾರಿ ವಾಜಪೇಯಿ. ಸಂಕ್ಷಿಪ್ತ ವಿವರಣೆ: ಭಾರತದ ಮಾಜಿ ಪ್ರಧಾನಮಂತ್ರಿ, ರಾಜಕಾರಣಿ, ಶ್ರೇಷ್ಠ ಸಂಸದೀಯ ಪಟು, ವಾಲ್ಮಿ, ಕವಿ, ನೇತಾರ ಹಾಗೂ ಜನನಾಯಕ. ಮೂರು ಬಾರಿ ಭಾರತದ ಪ್ರಧಾನಮಂತ್ರಿಯಾಗಿ, ಇದಕ್ಕೂ ಮುಂಚೆ ವಿದೇಶಾಂಗ ಸಚಿವರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕಾರ್ಯ ನಿರ್ವಹಿಸಿದ್ದಾರೆ. ಭಾರತೀಯ ಸಾರ್ವಜನಿಕ ಜೀವನದಲ್ಲಿ ಅಜಾತಶತ್ರು ಎಂದೇ ಹೆಸರು ಮಾಡಿದ್ದಾರೆ. ಮಾತುಗಾರಿಕೆಯಲ್ಲಿ ಅವರನ್ನು ಮೀರಿಸುವರಿಲ್ಲ. ವಿಶ್ವಸಂಸ್ಥೆಯಲ್ಲಿ ಹಿಂದಿಯಲ್ಲಿ ಮಾತನಾಡಿ ಇತಿಹಾಸ ನಿರ್ಮಿಸಿದರು. ಹತ್ತು. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಎಷ್ಟು ದೇಶಗಳು ಸದಸ್ಯರಾಗಿವೆ? ಎ. ಹದಿನಾಲ್ಕು, ಬಿ. ಹದಿನೈದು, ಸಿ. ಇಪ್ಪತ್ತು, ಡಿ. ಹನ್ನೆರಡು. ಉತ್ತರ ಹದಿನೈದು. ಸಂಕ್ಷಿಪ್ತ ವಿವರಣೆ: ಯುಎನ್ ಚಾರ್ಟರ್ ಪ್ರಕಾರ ಆರ್ಟಿಕಲ್ ಇಪ್ಪತ್ಮೂರು, ಭದ್ರತಾ ಮಂಡಳಿಯು ವಿಶ್ವಸಂಸ್ಥೆಯ ಹದಿನೈದು ಸದಸ್ಯರನ್ನು ಒಳಗೊಂಡಿರುತ್ತದೆ. ವಿಟೋ ಅಧಿಕಾರ ಹೊಂದಿರುವ ಐದು ಖಾಯಂ ಸದಸ್ಯರು, ಹತ್ತು ಶಾಶ್ವತವಲ್ಲದ ಸದಸ್ಯರು, ಅವರಲ್ಲಿ ಐದು ಸದಸ್ಯರನ್ನು ಎರಡು ವರ್ಷಗಳ ಅವಧಿಗೆ ಪ್ರತಿ ವರ್ಷ ಸಾಮಾನ್ಯ ಸಭೆಯಿಂದ ಚುನಾಯಿಸಲಾಗುತ್ತದೆ. ಹನ್ನೊಂದು. ಸಂವಿಧಾನದ ಯಾವ ವಿಧಿಯ ಮೂಲಕ ಹಿಂದಿಯನ್ನು ರಾಷ್ಟ್ರೀಯ ಭಾಷೆ ಎಂದು ಘೋಷಿಸಲಾಯಿತು? ಎ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು, ಬಿ. ಆರ್ಟಿಕಲ್ ಮುನ್ನೂರ ಎಪ್ಪತ್ತೊಂದು, ಸಿ. ಆರ್ಟಿಕಲ್ ಮುನ್ನೂರ ನಲವತ್ಮೂರು, ಡಿ. ಆರ್ಟಿಕಲ್ ಮುನ್ನೂರ ಐವತ್ತೊಂದು. ಉತ್ತರ ಆರ್ಟಿಕಲ್ ಮುನ್ನೂರ ನಲವತ್ಮೂರು. ಸಂಕ್ಷಿಪ್ತ ವಿವರಣೆ: ಆರ್ಟಿಕಲ್ ಮುನ್ನೂರ ನಲವತ್ಮೂರು, ಭಾರತದ ಸಂವಿಧಾನ ಒಂದು ಸಾವಿರದ ಒಂಬೈನೂರ ಐವತ್ತರಂದು ಆರಂಭವಾಯಿತು. ಅಧ್ಯಕ್ಷರು ಹೇಳಿದ ಅವಧಿಯಲ್ಲಿ ಯಾವುದೇ ಅಧಿಕೃತ ಉದ್ದೇಶಗಳಿಗಾಗಿ ಆಂಗ್ಲ ಭಾಷೆಯ ಜೊತೆಗೆ ಹಿಂದಿ ಭಾಷೆಯನ್ನು ಮತ್ತು ಭಾರತೀಯ ಅಂಕಿಗಳ ಅಂತಾರಾಷ್ಟ್ರೀಯ ರೂಪದ ಜೊತೆಗೆ ದೇವನಾಗರಿ ರೂಪದ ಅಂಕಿಗಳ ಬಳಕೆಯನ್ನು ಆದೇಶದ ಮೂಲಕ ಅಧಿಕೃತಗೊಳಿಸಬಹುದು.
ಹನ್ನೆರಡು. ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಮಾಹಿತಿಗೆ ಅನುಕೂಲಕರ ಪ್ರವೇಶವನ್ನು ಒದಗಿಸಲು ಯಾವ ಸಚಿವಾಲಯವು ರಾಷ್ಟ್ರಪರ್ವ್ ವೆಬ್ಸೈಟ್ ಮತ್ತು ಅಪ್ಲಿಕೇಶನ್ ಅನ್ನು ಪರಿಚಯಿಸಿದೆ? ಎ. ರಕ್ಷಣಾ ಸಚಿವಾಲಯ, ಬಿ. ಸಂಸ್ಕೃತಿ ಸಚಿವಾಲಯ, ಸಿ. ಪ್ರವಾಸೋದ್ಯಮ ಸಚಿವಾಲಯ, ಡಿ. ಗೃಹ ವ್ಯವಹಾರಗಳ ಸಚಿವಾಲಯ. ಉತ್ತರ ರಕ್ಷಣಾ ಸಚಿವಾಲಯ. ಸಂಕ್ಷಿಪ್ತ ವಿವರಣೆ: ರಕ್ಷಣಾ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಸಿಂಗ್ ಅವರು ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವೆಬ್ಸೈಟ್ ಅನ್ನು ಪ್ರಾರಂಭಿಸಿದರು. ವೆಬ್ಸೈಟ್ ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸಂಬಂಧಿಸಿದ ಮಾಹಿತಿಯನ್ನು ಒದಗಿಸುತ್ತದೆ, ಜೊತೆಗೆ ಅವುಗಳ ನೇರ ಪ್ರಸಾರ ಮತ್ತು ಟಿಕೆಟ್ಗಳು ಮತ್ತು ಆಸನ ವ್ಯವಸ್ಥೆಗಳಿಗೆ ಸಂಬಂಧಿಸಿದ ವಿವರಗಳನ್ನು ಒದಗಿಸುತ್ತದೆ. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಡಿಸೆಂಬರ್ ಎರಡು ಎನಸೀಲ್ ಮ ಆಡಳಿತ ದಿನ ಸಂದರ್ಭದಲ್ಲಿ ರಾಷ್ಟ್ರಪರ್ವ ವೆಬ್ಸೈಟ್ ಮತ್ತು ಅದರ ಮೊಬೈಲ್ ಅಪ್ಲಿಕೇಶನ್ ಅನ್ನು ಬಿಡುಗಡೆ ಮಾಡಲಾಯಿತು. ಹದಿಮೂರು. ವಿಕ್ಷಿತ್ ಪಂಚಾಯತ್ ಕರ್ಮಯೋಗಿ ಉಪಕ್ರಮವು ಯಾವ ಅಭಿಯಾನದ ಭಾಗವಾಗಿದೆ? A. Bharat Nirman, B. Digital India, C. Prashasan Gaon Ki Ore, D. Azadi Ka Amrit Mahotsav. ಉತ್ತರ ಪ್ರಶಾಸನ್ ಗಾಂವ್ ಕಿ ಓರೆ. ಸಂಕ್ಷಿಪ್ತ ವಿವರಣೆ: ಕೇಂದ್ರ ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆಗಳು ಮತ್ತು ಪಿಂಚಣಿ ಸಚಿವರು ಉತ್ತಮ ಆಡಳಿತ ದಿನದಂದು ವಿಕ್ಷಿತ್ ಪಂಚಾಯತ್ ಕರ್ಮಯೋಗಿ ಉಪಕ್ರಮವನ್ನು ಪ್ರಾರಂಭಿಸಿದರು. ಇದು ನವೀನ ಉಪಕರಣಗಳು ಮತ್ತು ಸಾಮರ್ಥ್ಯ ವರ್ಧನೆಯ ಚೌಕಟ್ಟುಗಳ ಮೂಲಕ ಪಂಚಾಯತ್ ರಾಜ್ ಸಂಸ್ಥೆಗಳನ್ನು ಬಲಪಡಿಸುವ ಗುರಿಯನ್ನು ಹೊಂದಿದೆ. ಹದಿನಾಲ್ಕು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ದಾರ್ಲಿಪಲಿ ಉಷ್ಣ ವಿದ್ಯುತ್ ಸ್ಥಾವರವು ಯಾವ ರಾಜ್ಯದಲ್ಲಿದೆ? A. Odisha, B. Gujarat, C. Madhya Pradesh, D. Karnataka. ಉತ್ತರ ಒಡಿಶಾ. ಸಂಕ್ಷಿಪ್ತ ವಿವರಣೆ: ಭಾರತದಲ್ಲಿ ಅನೇಕ ಘಟಕಗಳನ್ನು ಹೊಂದಿರುವ ದರ್ಲಿಪಾಲಿ, ಲೆಫ್ರಿಪಾರಾ, ಸುಂದರ್ಗಢ್, ಒಡಿಶಾದಲ್ಲಿ ಕನಿಷ್ಠ ಒಂದು ಸಾವಿರದ ಆರುನೂರು ಮೆಗಾವ್ಯಾಟ್ಗಳ ಎಂಡಬ್ಲ್ಯೂ ಕಾರ್ಯಾಚರಣಾ ವಿದ್ಯುತ್ ಕೇಂದ್ರವಾಗಿದೆ. ಅವುಗಳಲ್ಲಿ ಕೆಲವು ಪ್ರಸ್ತುತ ಕಾರ್ಯನಿರ್ವಹಿಸುತ್ತಿಲ್ಲ. ಇದನ್ನು Darlipali super thermal power station ಎಂದು ಕರೆಯಲಾಗುತ್ತದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ದಾರ್ಲಿಪಾಲಿ ವಿದ್ಯುತ್ ಕೇಂದ್ರವನ್ನು ಭಾರತಕ್ಕೆ ಸಮರ್ಪಿಸಿದರು ಎಂದು ವರದಿಯಾಗಿದೆ.
ಹದಿನೈದು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಕಾಮಾಖ್ಯ ದಿವ್ಯಲೋಕ ಪರಿಯೋಜನಾ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? A. Assam, B. Bihar, C. Manipur, D. Mizoram. ಉತ್ತರ ಅಸ್ಸಾಂ. ಸಂಕ್ಷಿಪ್ತ ವಿವರಣೆ: ಕಾಮಾಖ್ಯ ದಿವ್ಯಲೋಕ ಪರಿಯೋಜನಾ ಕೇಂದ್ರ ಸರ್ಕಾರವು ನಾನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಯೋಜನೆಯಾಗಿದ್ದು, ಅಸ್ಸಾಂನ ಗುವಾಹಟಿಯಲ್ಲಿರುವ ಕಾಮಾಖ್ಯ ದೇವಾಲಯದ ತೀರ್ಥಯಾತ್ರೆಯ ಅನುಭವವನ್ನು ಪರಿವರ್ತಿಸುವ ಗುರಿಯನ್ನು ಹೊಂದಿದೆ. ವರ್ಧನೆಗಳಲ್ಲಿ ಮೂಲಸೌಕರ್ಯ ನವೀಕರಣಗಳು, ಸುಧಾರಿತ ಸಂಪರ್ಕ, ದೇವಾಲಯದ ಸೌಂದರ್ಯೀಕರಣ ಮತ್ತು ಭಕ್ತರಿಗೆ ಸೌಲಭ್ಯಗಳು ಸೇರಿವೆ. ಹದಿನಾರು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ನಜೂಲ್ ಲ್ಯಾಂಡ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? A. Uttarakhand, B. Gujarat, C. Himachal Pradesh, D. Haryana. ಉತ್ತರ ಉತ್ತರಾಖಂಡ. ಸಂಕ್ಷಿಪ್ತ ವಿವರಣೆ: ನಜೂಲ್ ಭೂಮಿ ಸರ್ಕಾರದ ಒಡೆತನದಲ್ಲಿದೆ, ಆದರೆ ಹೆಚ್ಚಾಗಿ ನೇರವಾಗಿ ರಾಜ್ಯದ ಆಸ್ತಿಯಾಗಿ ನಿರ್ವಹಿಸಲ್ಪಡುವುದಿಲ್ಲ. ರಾಜ್ಯವು ಸಾಮಾನ್ಯವಾಗಿ ಅಂತಹ ಭೂಮಿಯನ್ನು ಸಾಮಾನ್ಯವಾಗಿ ಹದಿನೈದು ಮತ್ತು ತೊಂಬತ್ತೊಂಬತ್ತು ವರ್ಷಗಳ ನಡುವೆ ಒಂದು ನಿಗದಿತ ಅವಧಿಗೆ ಗುತ್ತಿಗೆಗೆ ಯಾವುದೇ ಘಟಕಕ್ಕೆ ಹಂಚುತ್ತದೆ. ಉತ್ತರಾಖಂಡದಲ್ಲಿ ಹಿಂಸಾಚಾರ ಭುಗಿಲೆದ್ದಿದ್ದು ನಜೂಲ್ ಜಮೀನಿನಲ್ಲಿದ್ದ ಮಸೀದಿ ಮತ್ತು ಮದರಸಾವನ್ನು ಕೆಡವಲಾಯಿತು. ಸರ್ಕಾರದ ಒಡೆತನದಲ್ಲಿರುವ ನಜೂಲ್ ಜಮೀನನ್ನು ಹದಿನೈದರಿಂದ ತೊಂಬತ್ತೊಂಬತ್ತು ವರ್ಷಗಳ ಗುತ್ತಿಗೆಗೆ ಪಡೆದು ಸಾರ್ವಜನಿಕ ಉದ್ದೇಶಕ್ಕೆ ಬಳಸಿಕೊಳ್ಳಲಾಗುತ್ತದೆ. ಬ್ರಿಟಿಷ್ ಆಳ್ವಿಕೆಯಿಂದ ಹುಟ್ಟಿಕೊಂಡಿತು. ಇದನ್ನು ನಜೂಲ್ ಭೂಮಿ ಎಂದು ಗುರುತಿಸಲಾದ ಎದುರಾಳಿ ರಾಜರು ಮತ್ತು ರಾಜಮನೆತನದಿಂದ ವಶಪಡಿಸಿಕೊಳ್ಳಲಾಯಿತು. ಹದಿನೇಳು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡ ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? A. Karnataka, B. Telangana, C. Maharashtra, D. Kerala. ಉತ್ತರ ತೆಲಂಗಾಣ. ಸಂಕ್ಷಿಪ್ತ ವಿವರಣೆ: ಕಾವಲ್ ಹುಲಿ ಸಂರಕ್ಷಿತ ಪ್ರದೇಶವು ತೆಲಂಗಾಣದ ಈಶಾನ್ಯ ಭಾಗದಲ್ಲಿದೆ. ಹಳೆಯ ಆದಿಲಾಬಾದ್ ಜಿಲ್ಲೆ, ಒಂದು ಬದಿಯಲ್ಲಿ ಗೋದಾವರಿ ನದಿ ಮತ್ತು ಇನ್ನೊಂದು ಬದಿಯಲ್ಲಿ ಮಹಾರಾಷ್ಟ್ರ ಗಡಿಯನ್ನು ಹೊಂದಿದೆ. ಭಾರತ ಸರ್ಕಾರವು ಎರಡು ಸಾವಿರದ ಹನ್ನೆರಡರಲ್ಲಿ ಕಾವಲ್ ವನ್ಯಜೀವಿ ಅಭಯಾರಣ್ಯವನ್ನು ಹುಲಿ ಸಂರಕ್ಷಿತ ಪ್ರದೇಶ ಎಂದು ಘೋಷಿಸಿತು. ಈ ಮೀಸಲು ರಾಜ್ಯದ ಉತ್ತರ ತೆಲಂಗಾಣ ಪ್ರದೇಶದಲ್ಲಿನ ಅತ್ಯಂತ ಹಳೆಯ ಅಭಯಾರಣ್ಯವಾಗಿದೆ. ಇದು ಹೇರಳವಾದ ಸಸ್ಯ ಮತ್ತು ಪ್ರಾಣಿಗಳಿಗೆ ಹೆಸರುವಾಸಿಯಾಗಿದೆ. ಹದಿನೆಂಟು. ಎಂಟನೇ ಏಷ್ಯಾ ಆರ್ಥಿಕ ಸಂವಾದ ಎರಡು ಸಾವಿರದ ಇಪ್ಪತ್ನಾಲ್ಕು ರ ವಿಷಯ ಏನು?
ಎ. ಫ್ಲಕ್ಸ್ ಯುಗದಲ್ಲಿ ಭೌಗೋಳಿಕ ಆರ್ಥಿಕ ಸವಾಲುಗಳು. ಬಿ. ಸುಸ್ಥಿರ ಆರ್ಥಿಕ ಅಭಿವೃದ್ಧಿ. ಸಿ. ಜಾಗತಿಕ ವ್ಯಾಪಾರ ಮತ್ತು ಹಣಕಾಸು ಡೈನಾಮಿಕ್ಸ್. ಡಿ. ಏಷ್ಯಾ ಮತ್ತು ಎಮರ್ಜಿಂಗ್ ವರ್ಲ್ಡ್ ಆರ್ಡರ್. ಉತ್ತರ: ಫ್ಲಕ್ಸ್ ಯುಗದಲ್ಲಿ ಭೌಗೋಳಿಕ ಆರ್ಥಿಕ ಸವಾಲುಗಳು. ಸಂಕ್ಷಿಪ್ತ ವಿವರಣೆ: Asia Economic Dialogue Pune International Centre, PEC, ಆಯೋಜಿಸಿರುವ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಪ್ರಮುಖ ಭೂ ಆರ್ಥಿಕ ಸಮ್ಮೇಳನವಾಗಿದೆ. ಪೆಕ್ ಒಂದು ಸ್ವತಂತ್ರ ಚಿಂತಕರ ಚಾವಡಿಯಾಗಿದ್ದು ಅದು ರಾಷ್ಟ್ರೀಯ ಪ್ರಾಮುಖ್ಯತೆಯ ವಿಷಯಗಳ ಬಗ್ಗೆ ಚರ್ಚಿಸುತ್ತದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಮಾ ಮತ್ತು ಪುಣೆ ಇಂಟರ್ನ್ಯಾಷನಲ್ ಸೆಂಟರ್ ಜಂಟಿಯಾಗಿ ಕಾರ್ಯಕ್ರಮವನ್ನು ಆಯೋಜಿಸುತ್ತವೆ. ಹತ್ತೊಂಬತ್ತು. ಇತ್ತೀಚೆಗೆ ನಿಧನರಾದ ಒಸಾಮು ಮಟ್ಟುಡಾ ಅವರು ಯಾವ ಕಂಪನಿಯ ಭಾರತದಲ್ಲಿ ಆಟೋಮೊಬೈಲ್ ಕ್ಷೇತ್ರದ ಕ್ರಾಂತಿಕಾರರಾಗಿದ್ದರು? A. Reliance, B. Mahindra, C. Infosys, D. Suzuki company. ಉತ್ತರ: ಸುಜುಕಿ ಕಂಪನಿ. ಸಂಕ್ಷಿಪ್ತ ವಿವರಣೆ: ಸುಜುಕಿ ಮೋಟಾರ್ ಕಾರ್ಪೊರೇಷನ್ನ ಮಾಜಿ ಅಧ್ಯಕ್ಷ ಒಸಾಮು ಸುಜುಕಿ ಅವರು ಸುಜುಕಿ ಕಂಪನಿಯ ಭಾರತದಲ್ಲಿ ಆಟೋಮೊಬೈಲ್ ಕ್ಷೇತ್ರದ ಕ್ರಾಂತಿಕಾರರಾಗಿದ್ದರು. ಒಸಾಮು ಸುಜುಕಿ ಕಂಪನಿಯ ನೆಟ್ವರ್ಕ್ ಮತ್ತು ಅದರ ವ್ಯಾಪ್ತಿಯನ್ನು ಪ್ರಪಂಚದಾದ್ಯಂತ ವಿಸ್ತರಿಸಿದ್ದರು. ಭಾರತೀಯ ಕಂಪನಿ ಮಾರುತಿಯೊಂದಿಗೆ ಸುಜುಕಿಯ ಪಾಲುದಾರಿಕೆಯು ಅವರ ಅಧಿಕಾರಾವಧಿಯಲ್ಲಿ ನಡೆದಿತ್ತು ಮತ್ತು ಮಾರುತಿ ಸುಜುಕಿ ದೇಶದ ಅತಿ ದೊಡ್ಡ ಕಾರು ತಯಾರಿಕಾ ಕಂಪನಿಯಾಗಿದೆ. ಇಪ್ಪತ್ತು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಸಂಗಮೇಶ್ವರ ದೇವಾಲಯವು ಯಾವ ನದಿಯ ದಡದಲ್ಲಿದೆ? A. Krishna, B. Kaveri, C. Narmada, D. Yamuna. ಉತ್ತರ: ಕೃಷ್ಣ. ಸಂಕ್ಷಿಪ್ತ ವಿವರಣೆ: ಶಿವನಿಗೆ ಸಮರ್ಪಿತವಾದ ಸಂಗಮೇಶ್ವರ ದೇವಾಲಯವು ಇತ್ತೀಚೆಗೆ ಕೃಷ್ಣಾ ನದಿಯಿಂದ ಹೆಚ್ಚಿನ ಒಳಹರಿವಿನಿಂದಾಗಿ ನಂದ್ಯಾಲ ಜಿಲ್ಲೆಯ ಶ್ರೀಶೈಲಂ ಯೋಜನೆಯ ಹಿನ್ನೀರಿನಲ್ಲಿ ಮುಳುಗಿದೆ. ಆಂಧ್ರಪ್ರದೇಶದಲ್ಲಿರುವ ಈ ದೇವಾಲಯವನ್ನು ಮೂಲತಃ ಕ್ರಿ ಶ. ಏಳುನೂರ ನಲವತ್ತರಲ್ಲಿ ಚಾಲುಕ್ಯ ಅರಸ ಎರಡನೇ ಪುಲಕೇಶಿ ಕೃಷ್ಣಾ ನದಿಯ ದಡದಲ್ಲಿ ನಿರ್ಮಿಸಿದ್ದನು.